ಎಲ್ರಿಗೂ ನಮಸ್ಕಾರ. ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ನಿರ್ಮಾಪಕರ ಸಂಘ ಎಲ್ಲ ಕಲಾವಿದರನ್ನ ಒಗ್ಗೂಡಿಸಿ ಈ sandalwood cup ಇಪ್ಪತ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಆಚರಣೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಆಚರಣೆ ಮಾಡಿದ್ದಾರೆ. ಒಂದು ಒಳ್ಳೆಯ ಕಾರಣಕ್ಕೆ ಒಂದು ಕಡೆ ಸಹಾಯ ಮಾಡೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಚಿತ್ರರಂಗವನ್ನ ಎಲ್ಲರೂ ಒಂದು ವೇದಿಕೆಯಲ್ಲಿ ಸೇರಿಸಿ ಎಲ್ಲರನ್ನ ಒಬ್ಬರಿಗೊಬ್ಬರಿಗೆ ಅನ್ಯೋನ್ಯತೆ ಬೆಳಿಬೇಕು ಮತ್ತು ಚಿತ್ರರಂಗದಲ್ಲಿ ಕೂಡ ಅನ್ಯೋನ್ಯತೆ ಬೆಳಿಬೇಕು ಅನ್ನೋಂಥ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ಬಹಳಷ್ಟು ಶ್ರಮವನ್ನು ನಮ್ಮ ಚಿತ್ರ ನಿರ್ಮಾಪಕರು ಮತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿ ಎಲ್ಲ ಹಾಕಿದ್ದಾರೆ. ಅದನ್ನ ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಅಷ್ಟು ಸುಲಭ ಇಲ್ಲ. ಎಲ್ಲ ಅವರ ಸ್ವಂತ ಕೆಲಸಗಳನ್ನು ಬಿಟ್ಟು ಚಿತ್ರೋದ್ಯಮಕ್ಕಾಗಿ ಅವರು ಆ, ಸುಮಾರು ದಿವಸಗಳ ಕಾಲ ಎಲ್ಲರ ಮನೆ ಮನೆಗಳಿಗೆ ಹೋಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಮಾಡಿದ್ದು ತುಂಬ ಸಂತೋಷ ಆಗುತ್ತೆ. ಇದರಿಂದ ಒಂದು ಒಳ್ಳೆ ಫಲಿತಾಂಶ ಬರುತ್ತೆ ಅಂತೇಳಿ ನಾನು ಭಾವಿಸಿದ್ದೇನೆ. ಆ, ಶುಭ ಆಗಲಿ ಇದರಿಂದ. All the best.
ಧನ್ಯವಾದಗಳು ಸರ್. ನೀವು ಇಲ್ಲಿಗೆ ಆಗಮಿಸಿದ್ದಕ್ಕೆ. ನಮ್ಮ Sandalwood Sports and Culture Alliance ಅಂತ ಹೇಳಿ ಮಾಡಿದ್ದಾರೆ. ಅದರ ಅಧ್ಯಕ್ಷರು ನಮ್ಮ ಎನ್ ಎನ್ ಸುರೇಶ್ ಸರ್ ಅವರು, ಹಾಗೆ ಎ ಗಣೇಶ್ ಸರ್ ಅವರು ಕಾರ್ಯದರ್ಶಿ. ಅವರು ನಿಮ್ಗೊಂದು ಗೌರವ ಕಾಣಿಕೆಯನ್ನು ಕೊಟ್ಟಿದ್ದಾರೆ. Thank you for coming, sir. Thank you.